ಅವರ ಬಾಯಲ್ಲಿ ಬಂದು ಒಂದು ಮಾತು, ಅವನ ಬಾಯಲ್ಲಿ ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಆದ್ರೆ ಬೇರೆ ಹತ್ತು ಬುರುಡೆ ಹನ್ನೆರಡು ಬುರುಡೆ ಬಂದಿದೆ, ಅವನರಲ್ಲಿ ಒಂಬತ್ತು ಬುರುಡೆ ಯಾವಾಗ ಬಂದಿದೆ? ನಾನು ಅಪ ಇದ್ದಾನೆ ಅವನು. ಹಾ, ಒಂದು ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್, ಯಾರ ನ್ಯೂಸ್ ಅಲ್ಲಿ ಸಹ ಬರ್ಲಿಲ್ಲ. ಆಯ್ತು, ಅಲ್ಲ ಅಲ್ಲ ಸರ್, ಹಾಗೆ ಅಲ್ಲ,
ಸರ್ ಏರು ಕೇಳಿ ಸರ್, ಎಂಗ್ಲೇನ್ ಉಂಟ ಬೇರುತ್ತಾ ಎಂಗ್ಲೇನ್ ಉಂಟ ಬೇರೆ ಆಯ್ತು. ಐವತ್ತೆಣ್ಮ ತಿಕ್ಕದನ್ನು ಬನ್ನಿ, ಹಾಗೆ ಏರು ಬನ್ನೇರು ಐವತ್ತೆಣ್ಮ ತಿಕ್ಕದನ್ನು ಏರು ಬನ್ನೇರು
ಹಾಗೆ ಅಲ್ಲ ಸರ್. ಈಗ ನಿಮ್ಮ ಯಾವುದೇ ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅವರು ಸತ್ಯ ಮಾತಾಡ್ಲಿ ಅವರು.
ಒಂದು ಯಾರ ನ್ಯೂಸ್ ಅಲ್ಲಿ ಬರತ್ತ, ಅವನ ನ್ಯೂಸ್ ಅಲ್ಲಿ ಹೇಗೆ ಬರ್ತದೆ ಅವನಿಗೆ? ಅವನಿಗೆ ಯಾರು ಕೊಡುದೇ, ಇನ್ಫಾರ್ಮೇಶನ್ ಕೊಡುದೇ ಯಾರು? ಹಾಗಾದ್ರೆ ಯಾರು ಕೊಡುದೇ ಯಾರು ಅವನಿಗೆ? ಯಾರ ನ್ಯೂಸ್ ಅಲ್ಲಿ ಬರತ್ತ?
ಕೋಳಿ ಮಕ್ಕಳಿಗೆ ಅವರಿಗೆ ಎಂತ
ಅಲ್ಲ, ಅವನಿಗೆ ಕೊಡುವಾಗೇನೆ ಕೊಡುದು ಅಷ್ಟೇ.
ಸರ್
ಉತ್ತರ ಹೇಗೆ ಕೊಡ್ಬೇಕು, ಅವನು ಹೇಗೆ ಪ್ರಶ್ನೆ ಹಾಕಿದ್ದಾನೆ ಅವನಿಗೆ ಹಾಗೆ ಉತ್ತರ ಕೊಡುವ ಕೊಡುವುದಷ್ಟೇ.
ನಮ್ಮ ಊರು ನಮ್ಮದೇ, ನಮ್ಮ ಊರು ನಮ್ಮ ಕ್ಷೇತ್ರ.
ನಮ್ಮ ತಪ್ಪದ ಇದೆ ತಪ್ಪಂತ ನಮ್ಮ.
ಅವನು ಯಾವ ಮಾತಾಡ್ಬೇಕು? ಅವನು ಇದ್ದದನ್ನ ಹಾಕ್ಲಿ, ವಿಷಯ ಇದ್ರೆ ಹಾಕ್ಲಿ, ಸತ್ಯ ಇದ್ರೆ ಹಾಕ್ಲಿ.
ಈಗ ನೀವು ಇಷ್ಟೆಲ್ಲ ನ್ಯೂಸ್ ಮಾತಾಡಿ, ಈಗ ನಿಮ್ಮ ಹತ್ರ ಯಾರಾದ್ರೂ ಆದ್ರೂ ನಾವು ಮಾತಾಡಿದ್ದೇವೆ, ಒಂದು ವಿಷಯ ಆದ್ರೂ ನಾವು ಮಾತಾಡಿದ್ದೇವೆ, ಇಲ್ಲ ಅಲ್ಲ, ಯಾರ ಹತ್ರ ಸಹ ಮಾತಾಡಲಿಲ್ಲ.
ಐವತ್ತೆಂಟು ಸಿಕ್ಕಿದ್ದಾನೆ ಯಾರು? ಐವತ್ತೆಂಟು ಆ
ಯಾರು ಅವನಿಗೆ ಮಾಹಿತಿ ಯಾರು ಇದ್ದಾನೆ ಅವನು? ಹಾ, ಅವನಿಗೆ ಸರ್ ಈಗ ನಿಮ್ಮ ಹತ್ರ ಎಲ್ಲ ಯಾರ ಹತ್ರ ಆದ್ರೂ ಕ್ವಶನ್ ಮಾಡಿದ್ದೇವೆ ನಾವು, ಅಷ್ಟು ಸಿಗ್ತಾ ಉಂಟು ಇಷ್ಟು ಸಿಗ್ತಾ ಉಂಟು ಅಂತ?
ಓಯ್ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಇಲ್ಲ ಅಲ್ಲ, ಕ್ವಶನ್ ಮಾಡಿದ ಅವನು ಒಬ್ಬನ ಹತ್ರ ಮಾತ್ರ ಕ್ವಶನ್ ಮಾಡುದು.
ಏ ನಾಗೇಂದ್ರ.
ನೋಡ, ಅವನು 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 ಬರ್ಲಿ ಅವನು ಎದುರಿಗೆ
ಅವನು ಪುನಃ ಫೋನ್ ಮಾಡ್ತಾನೆ ಇದ್ದ ಬದ್ದ
ನೋಡಲ್ಲಿ ಅವನು ಅವನಿಗೆ ಫೋನ್ ಮಾಡಿದವನು.
ಸತ್ಯ ಪಾಡೋದು ಮಾರ, ಏರಿಗೆ ಬೇಜಾರು ಇದು ಏರು ಎಸ್ I T ಏರು ಬಂತರ ಬೋಡತ್ತಾ?
ಅದು ಬಾಡಿ ಇದೆ ಇದೆ ಮುಕ್ಳುಪೂರ ಪಾಡ್ದೇರ, ಮುಕ್ಳುಪೂರ ಪಾಡ್ದೇರ ಏರಂಡ ಅದು ಮುಕ್ಳುಪೂರ ಒರಿಯಾಂಡರ ಪಾಡ್ದೇರ ಆತ ಸಿಕ್ಕದ ನೀ ಸಿಕ್ಕದ ಮುಕ್ಳು ದಾಯ್ತ ಮೂಲ ಮಾಹಿತಿ ಉಂಟು ಐನು ಕರೆಕ್ಟ್ ಮುಕ್ಳು ಪಾಡೊಂದಿಲ್ಲ.
ನಾವು ಕೇಳುದು ಎಸ್ I T ಅವನಿಗೆ ಯಾರು ಮಾಹಿತಿ ಕೊಟ್ಟದ್ದು ಯಾರು?
ಹಾ ಅಷ್ಟೇ, ಯಾರು ಮಾಹಿತಿ ಕೊಡ್ತಾರೆ ಅಷ್ಟೇ ನಾವು ಕೇಳ್ತಾ ಇರೋದು ಅಷ್ಟೇ.
ಮಾಹಿತಿ ಕೊಟ್ಟದ್ದು ಯಾರು ಎಸ್ I T ಅವನಿಗೆ? ಐವತ್ತೆಂಟು ಹೆಣ ಸಿಕ್ಕಿದ ಅಂತ ಹೇಳಿ ಸ್ಟೇಟಸ್ ಆಗಿದೆ, ಯಾರು ಮಾಹಿತಿ ಕೊಟ್ಟದ್ದು? ಅದ್ರ ಬಗ್ಗೆ ಯಾರು ಸಹ ಕಂಪ್ಲೇಂಟ್ ತಗೊಳ್ತಿಲ್ಲ ಅಲ್ಲ, ಕಂಪ್ಲೇಂಟ್ ಮಾಡ್ಬೇಕಲ್ಲ ಅವನ ಮೇಲೆ.
ಈಗ ನೀವು ಯಾರಾದ್ರೂ ಒಬ್ರು, ಈಗ ನೀವು ಇಷ್ಟು ಅಲ್ಲ ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಕೇಳಿದ್ದೀರಾ ನೀವು ಅಷ್ಟು ಸಿಕ್ಕಿದೆ ಎಷ್ಟು ಸಿಕ್ಕಿದೆ ಅಂತ?
ಮಾಹಿತಿ ಕೊಡ್ತಿರೋ ಆಫೀಸರ್ ಯಾರು?
ಯಾರು ಸಹ ಇಲ್ಲಲ್ಲ, ಅವನೊಬ್ಬನೇ ಹೇಗೆ ಕೇಳ್ತಾನೆ? ಅವರೊಟ್ಟಿಗೆ ಅಲ್ಲಿ ಒಕ್ಕುವ ಮಣ್ಣು ಒಕ್ಕುವಾಗ ಅವನಿಗೆ ಈಗ ಯಾರು ಒಂಬತ್ತು ಹತ್ತು ಕೊಡ್ತಿದ್ದಾನೆ ಅವನು ಲೆಕ್ಕ ಕೊಡ್ಬೇಕೀಗ, ಯಾರು ಕೊಡ್ತಾ ಇದ್ದಾರೆ ಅವನಿಗೆ ಅಂತ.
ಅವರು ಮಾಡಿದ ನ್ಯೂಸಿಗೆ ಅವ್ರ ಹತ್ರ ಕ್ಲಾರಿಟಿ ಉಂಟಾ ಅಂತ ಅಷ್ಟೇ.
ಹಾ, ಕ್ಲಾರಿಟಿ ಸಿಗ್ಲಿ ಅವನಿಗೆ. ನಾವು ಕ್ಲಾರಿಟಿ ಸಿಕ್ಕಿದ್ರೆ ಈಗ ಹೋಗ್ತೇವೆ ನಾವು, ನಮ್ಮಷ್ಟಿಗೆ ನಾವು ಹೋಗ್ತೇವೆ ಅಷ್ಟೇ.
ಯಾಕೆಂತ ಹೇಳಿದ್ರೆ ಊರವ್ರು ಊರವ್ರು ಸಹ ಏನು ಸುಮ್ಮನೆ ಬಂದು ಇದು ಮಾಡುದಲ್ಲ.
ಹಾ,
ಅವರು ಅವ ಮಾಡಿದ ನ್ಯೂಸಿಗೆ ಅವನ ಹತ್ರ ಕ್ಲಾರಿಟಿ ಇದೆಯಾ ಅಂತ ಇರುವುದಷ್ಟೇ. ಅವ ಸಹ ನ್ಯೂಸ್ ರಿಪೋರ್ಟರ್ಸ್ ಅಲ್ಲ, ಅದು ವಿಷಯ ಬೇರೆ. ಊರಿನ ಬಗ್ಗೆ ಬಾಯಿಗೆ ಬಂದದನ್ನು ಹಾಕಿದ್ರೆ ಯಾರು ಸುಮ್ಮನೆ ಬಿಡುವುದು?
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರು, ನಾವು ಎಲ್ಲೆಲ್ಲಿಂದ ಬಂದವರು ಅವನು.
ಆರ್ಗ್ಯುಮೆಂಟ್ ಮಾಡಬೇಡಿ, ನಿಮಗೆ ಮೊದಲು ಕಳಿಸ್ತೀನಿ. ನೀವು ಮೊದಲು ಹೋಗಿ, ನೀವು ಮೊದಲು
ಶಕೀಲಣ್ಣ,
ಸರ್
ಹೋಗಿ,
ಸರ್,
ಪ್ರತಿ ಸಲ ನಮ್ಮನ್ನೇ ಕಳಿಸಿದ್
ನೀವು ಹೋಗಿ.
ಹಾಗಾದ್ರೆ ಅವ ಮಾಡಿದ್ದು ಸರಿಯಾ?
ಸರ್. ಸರ್ ನಮ್ಮ ಅಲ್ಲ ನಮ್ಮನ್ನ ನೀವು ಕಳಿಸಿದ್ರಿ ಸರ್ ಲಾಸ್ಟ್
ಪ್ರತಿ ಸಲ ನಾವು ಹೋಗಿದ್ದೇವೆ ಸರ್,
ಪ್ರತಿ ಸಲ
ಟೈಮ್ ಸರ್. ಒಂದ್ ನಿಮಿಷ
ಪ್ರತಿ ಸಲ ನಾವು ಹೋಗಿದ್ದೇವೆ.
ಅಲ್ಲ, ಏ ಸುಮ್ಮನೆ
ಸರ್, ಮೊನ್ನೆ ಬಂದಾಗ
ಪ್ರತಿ
ಎಲ್ಲಿ ಹೋಗಿದ್ದೀರಾ?
ನೀವು ಅವರನ್ನು ಕಳಿಸಿದ್ರಿ
ಯಾವಾಗ ಹೋಗ್ಲಿಲ್ಲ?
ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡಿ, ಹೋಗಿ.
ಸರ್. ನಾವು ಆರ್ಗ್ಯುಮೆಂಟ್ ಮಾಡ್ತಿಲ್ಲ ಸರ್.
ಯಾವಾಗ ಹೋಗ್ಲಿಲ್ಲ?
ನನ್ನ ಮುಂದೆ ಬಂದ್ ಮಾ- ಮಾತಾಡ್ಬೇಡಿ, ಆ ಕಡೆ ಹೋಗಿ ನಿಂತ್ಕೊಳ್ಳಿ.
ಸರ್, ಅವನಿಗೆ ನಮಗೆ ಆನ್ಸರ್ ಕೊಡ್ಬೇಕು ಸರ್, ಅವನು ಆನ್ಸರ್
ನಿಮ್ ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಹೋಗಿ ಹೋಗಿ ನಿಂತ್ಕೊಳ್ಳಿ.
ಕೊಡ್ತಿಲ್ಲ
ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಬರ್ರಿ, ಏ ಹೋಗಿ, ಏ ಗಣೇಶ, ನೀನ್ ಹೋಗ್ ಮಾರ ಆ ಕಡೆ.
ಅಲ್ಲ, ಇನ್ ಯಾರ ಹತ್ರ ಮಾತಾಡ್ಬೇಕು?
ನನ್ ಮುಂದೆ ಎಲ್ಲ ನಾಟಕ ಹಾಗೆ ಮಾ- ಮಾತಾಡ ಹೇಳು ಹೇಳಿದ
ಹಾಗೆ ಮಾತಾಡ್ಬೇಡಿ, ಹಾಗೆ ಮಾತಾಡಬೇಡಿ.
ನಾವು ನಾವು ಕೇಳಿದ
ನಾವು
ಕನ್ನಡ ಅರ್ಥ
ಸರ್, ಸರ್ ನಾವು ಕೇಳಿ ಒಂದ್
ಮರ್ಯಾದೆ ಕೊಟ್ಟು ಮಾತಾಡಿ, ನೀವು ಮರ್ಯಾದೆ ಕೊಟ್ಟು ಮಾತಾಡಿ, ಒಟ್ಟಾಗಿ
ಮರ್ಯ ಮರ್ಯಾದೆ
ನಿಮಿಷ,
ಮಾತಾಡ್ಬೇಕು.
ಕೊಟ್ಟು ಹೇಳಿದವಳೆ ಅರ್ಥ ಆಗ್ಲಿಲ್ಲ.
ನಾವು ನಾವು ಕೇಳಿದ್ದೇನೆ ನಾವು ಅವನು ಹೇಳಿದಕ್ಕೆ ಒಂದು ಕ್ಲಿಯರಿಟಿ ಕೊಡ್ತಾರೆ.
ಅರ್ಥ ಆಯ್ತಲ್ಲ? ನೀವು ಒಟ್ಟಾರೆ ಬಾಯಿಗೆ ಬಂದಾಗೆ ನೀವು
ಏ ದಾರಿ ಬಿಡಿ, ದಾರಿ
ಆ, ಆ,
ಮಾತಾಡಬಾರ್ದು.
ದಾರಿ ಬಿಡಿ, ದಾರಿ ಬಿಡಿ.
ಸೈಡ್ ರೋಡ್ ಬ್ಲಾಕ್ ಆಗುತ್ತೆ ಸರ್. ಈಗ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ?
ನೀವು ನ್ಯೂಸ್ ಕೊಡೋಕೆ ಬಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಸರಿ ರೀ.
ಅಲ್ಲಲ್ಲ, ವಿಷಯ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ ಸರ್?
ಹಾಗೆಲ್ಲ ಅವನು ವಿಷಯ ಹೇಳಿದವನಲ್ಲ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅವನು ಹೇಳಿ ಬಂದವನು ಅವನಲ್ವಾ ಅವನೀಗ?
ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ ಅವನು. ಈಗ ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ ಕ್ಲಾರಿಟಿ ಕೊಡ್ಲಿ ಅದಕ್ಕೆ.